ಪಟ್ಟಿಗಳೇ ಇಲ್ಲ. ಸಿನಿಮಾ ಪಠ್ಯಗಳು ಕನ್ನಡದಲ್ಲಿ ಬಹಳ ಕಮ್ಮಿ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಬರ್ತಾ ಇದೆ. ಹೀಗಾಗಿ ಬಂದಂತ ಪಟ್ಟಿಗಳನ್ನ ದಯಮಾಡಿ ಚಲನಚಿತ್ರ ಅಕಾಡೆಮಿಯೋ ಅಥವಾ ಅದಕ್ಕೆ ಸಂಬಂಧಪಟ್ಟ ವಿಶೇಷ ವಿದ್ಯಾರ್ಥಿಗಳು ಇವುಗಳನ್ನ ಕೊಂಡುಕೊಂಡು ಓದಿ ಅದರ ಮುಖಾಂತರ ಸಿನಿಮಾ ಪಠ್ಯಕ್ಕೆ ಇನ್ನಷ್ಟು ಹಾದಿ ಮಾಡಿಕೊಡ್ಲಿ. ಆತ್ಮೀಯ ಶೇಷಾದ್ರಿ ಕುಟುಂಬವೇ, ಇದುವರೆಗೆ ಶೇಷಾದ್ರಿಯನ್ನ ಅನಾವರಣಗೊಳಿಸಿದ ಚಿತ್ರ ಸಮೂಹಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ಹಾಗೇನೆ ಒಬ್ಬ ನಿರ್ದೇಶಕನನ್ನ ಒಟ್ಟಾರೆಯಾಗಿ ನಮ್ಮವರನ್ನಾಗಿಸಿಕೊಳ್ಳುವ, ನಮ್ಮತನವನ್ನು ಬಿಂಬಿಸುವ, ಅದರ ಮುಖಾಂತರ ಭಾರತೀಯ ಚಲನಚಿತ್ರರಂಗದ ಇತಿಹಾಸದಲ್ಲಿ ತನ್ನ ಮಾರ್ಗವನ್ನು ಕಂಡುಕೊಂಡು ಸಾಧ್ಯವಾದ ಕಡೆಯಲ್ಲೆಲ್ಲ ಅದ್ಭುತವಾದಂತಹ ಮಾರ್ಗದರ್ಶಿಗಳನ್ನ ನೆಟ್ಟು ಈ ಹನ್ನೆರಡು ಚಿತ್ರ ಕುಸುಮಗಳ ಮುಖಾಂತರ ತನ್ನನ್ನು ತಾನು ಸಾಬೀತು ಮಾಡಿಕೊಂಡ ಪಿ ಶೇಷಾದ್ರಿಗೆ ಅರವತ್ತು ಬಹಳ ಕಮ್ಮಿ, ಇನ್ನು ಬೇಕಾದಷ್ಟು ಕೆಲಸ ಮಾಡೋದಿದೆ. ಸೊ ಇನ್ನೊಂದು ಮಿನಿಮಮ್ ಹತ್ತೊಂಬತ್ತು ಸಿನಿಮಾ ಮಾಡಿದ್ರೆ ಆಗ ಇಪ್ಪತ್ತೈದನೇ ಸಿನಿಮಾಗೆ ಮತ್ತೆ ನಾವೆಲ್ಲ ಭೇಟಿ ಆಗ್ಬೋದು ಅಂತ ಅವನಿಗೆ ಶುಭಾಶೀರ್ವಾದನ ಹೇಳ್ತಾ, ಯಾಕೆಂದ್ರೆ ನಾನು ಅವನಿಗಿಂತ ದೊಡ್ಡವನಾದ್ರಿಂದ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನನ್ನೊಡನೆ ಅವನ ಸಂಗಟ ಸಂಗಡ ಕೆಲಸ ಮಾಡ್ತಾ ಇದ್ದೆ. ಅಂದ್ರೆ ನನ್ನ ಜೊತೆ ಅವನು ಕೆಲಸ ಮಾಡ್ತಾ ಇದ್ದ. ಅಲ್ಲಿಂದ ಪ್ರಾರಂಭವಾದಂತಹದ್ದು ಎರಡು ಸಾವಿರದ ಮೂರರವರೆಗೆ ನಿರಂತರವಾಗಿ ಕೆಲಸ ಮಾಡಿದಾನೆ ಜೊತೆಯಲ್ಲಿ. ಹಾಗಾಗಿ ಹಲವು ಹತ್ತು ಸಿನಿಮಾಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದೇವೆ ನನ್ನ ಸಿನಿಮಾಗಳಲ್ಲಿ. ಅದು ಚಿನ್ನಾರ ಮುತ್ತ ಇರ್ಬೋದು, ಆಕಸ್ಮಿಕ ಇರ್ಬೋದು, ಚಿಗುರಿದ ಕನಸು ಇರ್ಬೋದು, ಸಾಗರ ದೀಪ, ಈತ ಹೀಗಾಗಿ ಈ ಎಲ್ಲ ಸಿನಿಮಾಗಳ ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ತಾ ನಾನು ಅಂದ್ಕೊಂಡಿದ್ದು, ಒಂದಲ್ಲ ಒಂದು ದಿನ ತನ್ನ ಹಾದಿಯನ್ನು ಕಂಡುಕೊಳ್ಳುವಾಗ ತನ್ನ ಹುಡುಕಾಟದಲ್ಲಿರುವ ಈ ಹುಡುಗನಿಗೆ ದತ್ತಣ್ಣ ಹೇಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನೋದು. ಏನೋ ಅವರಿಬ್ಬರಲ್ಲಿ ಒಂದು ಗುರು ಶಿಷ್ಯ ಸಂಬಂಧ ಇದೆ. ಕಾರಣ ಯಾಕೆ ಅಂತಂದ್ರೆ, ನೀವು ಎಲ್ಲ ಸಿನಿಮಾದಲ್ಲೂ ದತ್ತಣ್ಣ ನೋಡಿದ್ದೀರಾ ಅಲ್ವಾ? ಹನ್ನೆರಡು ಸಿನಿಮಾದಲ್ಲಿ ಬಹಳ ಹೊಚ್ಚ ಹೊಟ್ಟೆ ಕಿಚ್ಚು ಅಲ್ಲಿ ಬರುತ್ತೆ ಸರ್ ಗಿರೀಶ್ ಸರ್ ನನಗೆ. ಅವರನ್ನೇ ಕ್ಯಾಸ್ಟ್ ಮಾಡ್ತಾ ಇದ್ದಾರೆ, ನನ್ನ ಕಣ್ಣಿಗೆ ಬಿದ್ದಿಲ್ಲ ನೋಡಿ.
ಹಾಗೆ ನೋನ್ ಆಕ್ಟರ್ಗಳನ್ನಲ್ಲದೆ ಅನ್ನೋನ್ ಆಕ್ಟರ್ಗಳನ್ನು ಕೂಡ ಆಕ್ಟರ್ನಾಗಿಸಿದ್ದು ಶೇಷಾದ್ರಿಯ ನಿಜವಾದ ಸಾಮರ್ಥ್ಯ. ಆ ಸಾಮರ್ಥ್ಯವನ್ನ ಇಡೀ ಕನ್ನಡ ಚಲನಚಿತ್ರರಂಗ ಗುರುತಿಸಿದೆ ಅನ್ನೋ ಮಾತನ್ನು ಕೂಡ ಹೇಳ್ತಾ, ವಿಶ್ವ ಚಲನಚಿತ್ರರಂಗದಲ್ಲಿ ತನ್ನನ್ನು ತಾನು ಸ್ಥಾಪಿಸಿಕೊಂಡ ಶೇಷಾದ್ರಿಗೆ ಶುಭಾಶಯಗಳನ್ನು ಹೇಳ್ತಾ, ಕಾರಣಾಂತರದಿಂದ ಬೆಳಗ್ಗೆ ಐದು ಗಂಟೆ ಫ್ಲೈಟ್ ಇರೋದ್ರಿಂದ ಹೊರಡ್ತಾ ಇದ್ದೀನಿ. ಹಾಗಾಗಿ ಮೈಕ್ ಕಿತ್ಕೊಂಡೆ, ಅದರಿಂದ ದಯವಿಟ್ಟು ತಪ್ಪು ತಿಳಿಬಾರ್ದು ಅನ್ನೋ ಮಾತನ್ನ ಹೇಳ್ತಾ, ಎಲ್ಲರಿಗೂ ಅರವತ್ತೊಂಬತ್ತನೇ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಿ, ಮತ್ತೆ ಮತ್ತೆ ಈ ಪುಸ್ತಕಗಳ ಮುಖಾಂತರ, ಯಾಕೆಂದ್ರೆ ಪಟ್ಟಿಗಳೇ ಇಲ್ಲ, ಸಿನಿಮಾ ಪಟ್ಟಿಗಳು ಕನ್ನಡದಲ್ಲಿ ಬಹಳ ಕಮ್ಮಿ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಬರ್ತಾ ಇದೆ. ಹೀಗಾಗಿ ಬಂದಂತ ಪಟ್ಟಿಗಳನ್ನ ದಯಮಾಡಿ ಚಲನಚಿತ್ರ ಅಕಾಡೆಮಿಯೋ ಅಥವಾ ಅದಕ್ಕೆ ಸಂಬಂಧಪಟ್ಟ ವಿಶೇಷ ವಿದ್ಯಾರ್ಥಿಗಳು ಇವುಗಳನ್ನ ಕೊಂಡುಕೊಂಡು ಓದಿ ಅದರ ಮುಖಾಂತರ ಸಿನಿಮಾ ಪಠ್ಯಕ್ಕೆ ಇನ್ನಷ್ಟು ಹಾದಿ ಮಾಡಿಕೊಡ್ಲಿ ಅನ್ನೋ ಮಾತನ್ನ ಹೇಳ್ತಾ ನಿಮಗೆಲ್ರಿಗೂ ಶುಭಾಶಯಗಳನ್ನ ಹೇಳ್ತೇನೆ. ಶುಭರಾತ್ರಿ. ಸಿರಿಗನ್ನಡಂ ಗೆಲ್ಗೆ. ನಮಸ್ಕಾರ.